ಮಟ್ಟದ ವಿಚಾರ ಅಂತಂದ್ರೆ ಅದು ಧರ್ಮಸ್ಥಳದ ನಿಗೂಢ ರಹಸ್ಯ ಇವತ್ತು ನಟ ದರ್ಶನ್ ಅರೆಸ್ಟ್ ಆದ್ರು ಪ್ರಭಾವಿ ಯಾವುದೇ ಪ್ರಭಾವಿ ಆಗಿರ್ಲಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು ಏನಂತೀರಾ ಅದೇ ರೀತಿಯಾಗಿ ಇವತ್ತು ಕೂಡ ನಾವು ಎತ್ಕೊಂಡಿರೋ ವಿಚಾರ ಧರ್ಮಸ್ಥಳ ನಾವು ಅದನ್ನ ಬಿಡ್ಲಿಕ್ಕೆ ರೆಡಿನೇ ಇಲ್ಲ ನಾವು ರೆಬಲ್ ಟಿವಿ ಅದನ್ನ ಬಿಡೋದಕ್ ಸಾಧ್ಯ ಏನಪ್ಪ ಬಹಳ ಪ್ರಮುಖ ವಿಚಾರ ಅಂತಂದ್ರೆ ಅನಾಮಿಕಾ ಎಕ್ಸ್ಕ್ಲೂಸಿವ್ ಆಗಿ ಇಂಡಿಯಾ ಟುಡೇ ನ್ಯೂಸ್ ಚಾನೆಲ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ ಯಾರ ಮಾತಿಗೂ ಆತ ಸಿಕ್ಕಿಲ್ಲ ಆತನ ವಾಯ್ಸ್ ಯಾರಿಗೂ ಗೊತ್ತಿಲ್ಲ ಇಂಡಿಯಾ ಟುಡೇ ಮಾತಾಡಿದ್ರು ಅಲ್ಲಿಲ್ಲ ಸೊ ಅದರ ಬಗ್ಗೆ ಜೊತೆಗೆ ಇವತ್ತು ಕನ್ಯಾಡಿಯಲ್ಲಿ ಅಗೆಯೋ ಕಾರ್ಯ ಆಗ್ತಾ ಇದೆ ನಟ ದರ್ಶನ್ ಅರೆಸ್ಟ್ ಆದ್ರೂ ಎಲ್ಲರ ಫೋಕಸ್ ದರ್ಶನ್ ಕಡೆ ಹೋಗ್ಬಿಟ್ಟಿದೆ ಆದ್ರೆ ನಾವು ಬಿಡ್ಲಿಕ್ಕೆ ತಯಾರಿಲ್ಲ ನಾವು ಬಿಡೋದೂ ಇಲ್ಲ ರೆಬಲ್ ಟಿವಿ ಧರ್ಮಸ್ಥಳ ಪ್ರಕರಣವನ್ನ ಬಿಡೋದೂ ಇಲ್ಲ ಬನ್ನಿ ಮೊದಲ ಅಪ್ಡೇಟ್ಸ್ ಅಲ್ಲಿ ಸಂಬಂಧಪಟ್ಟಂಗೆ ಏನ್ ಆಗ್ತಾ ಇದೆ ನೋಡ್ತಾ ಹೋಗೋಣ ಧರ್ಮಸ್ಥಳ ಧರ್ಮಸ್ಥಳ ಕೇಸ್ನಲ್ಲಿ ಈಗ ಬೇಗ್ ಟ್ವಿಸ್ಟ್ ಸಿಗ್ತಾ ಇದೆ ಮಾಧ್ಯಮಗಳ ಮುಂದೆ ಮತ್ತೆ ಅನಾಮಿಕಾ ಎಂಟ್ರಿ ಆಗಿರುವಂತದ್ದು ಎಸ್ ಈಗಾಗ್ಲೇ ಹೇಳಿ ಫಸ್ಟ್ ಟೈಮ್ ಶವ ಹೂತಿಟ್ಟ ಕುರಿತಾಗಿ ಅನಾಮಿಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶವ ಹೂತಿರೋದ್ರ ಬಗ್ಗೆ ಅನಾಮಿಕ ಎಕ್ಸ್ಕ್ಲೂಸಿವ್ ಆಗಿ ಎಸ್ ಧರ್ಮಸ್ಥಳ ಬಿಗ್ ಟ್ವಿಸ್ಟ್ ಅನಾಮಿಕ ಯಾರು ಅಂತ ಗೊತ್ತಿರ್ಲಿಲ್ಲ ಅನಾಮಿಕನ ಮುಖ ಚಹರೆ ಹೇಗಿದೆ ಅಂತ ಗೊತ್ತಿರ್ಲಿಲ್ಲ ಅನಾಮಿಕನ ಧ್ವನಿ ಹೇಗಿದೆ ಅಂತ ಯಾರೊಬ್ರು ಕೂಡ ಊಹೆ ಮಾಡಿರ್ಲಿಲ್ಲ ಈಗ ಫಾರ್ ದಿ ಫಸ್ಟ್ ಟೈಮ್ ಶವ ಹೂತಿರೋದ್ರ ಬಗ್ಗೆ ಅನಾಮಿಕ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ ಹಾಗಾದ್ರೆ ಅನಾಮಿಕ ಕೊಟ್ಟಂತಹ ಹೇಳಿಕೆಯೇ ಅನಾಮಿಕ ಎಷ್ಟೊತ್ತು ಮಾತಾಡಿದ್ರು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ ನೋಡಿ ಮಾಧ್ಯಮಗಳ ಮುಂದೆ ದಿಢೀರಂತ ಈಗ ಭೀಮಾ ಮುಂದಾಗಿರುವಂತದ್ದು ಸಡನ್ ಸಡನ್ ಆಗಿ ಮೀಡಿಯಾಗಳ ಮುಂದೆ ಈಗ ಭೀಮಾ ಎಂಟ್ರಿ ಆಗ್ತಿತ್ತಂತೆ ಒಂದ್ ಕಡೆ ಸಾಕಷ್ಟು ಕುತೂಹಲ ಕೂಡ ಕೆರಳ್ತಾ ಇದೆ ಯಾಕಂತಂದ್ರೆ ಕರ್ನಾಟಕದಲ್ಲಿ ಯಾವ ಮಾಧ್ಯಮಗಳಿಗೂ ಕೂಡ ಸಿಕ್ಕಿಲ್ಲ ಭೀಮಾ ಯಾವೊಂದು ಹೇಳಿಕೆಯನ್ನ ಕೊಡುವಂತಹ ಚಾನ್ಸ್ ಕೂಡ ಸಿಕ್ಕಿಲ್ಲ ಆದ್ರೆ ಇವತ್ತು ಪ್ರಮುಖ ಮಾಧ್ಯಮದಲ್ಲಿ ಕೂತ್ಕೊಂಡು ಕನ್ನಡದಲ್ಲೇ ಇಂಟರ್ವ್ಯೂ ಅನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಬಹಳ ಮುಖ್ಯ ಅಂತಾನೆ ಹೇಳ್ಬೋದು ನಾವು ನೋಡ್ತಾ ಇದ್ವಿ ಎಸ್ ಐ ಟಿ ಅಧಿಕಾರಿಗಳು ಆ ಭೀಮನನ್ನ ಮಾತಾಡಿಸ್ತಿದ್ರು ಬಿಟ್ರೆ ಅದು ಯಾರಿಗೂ ನಮಗೆ ಕೇಳಿಸ್ತಾ ಇರ್ಲಿಲ್ಲ ಭೀಮನ ಧ್ವನಿ ಹೇಗಿದೆ ಭೀಮ ಏನ್ ಹೇಳ್ತಿದ್ದಾನೆ ಏನು ಅಂತ ನಾವು ಕೇಳಿಸ್ಕೊಳ್ತಾ ಇರ್ಲಿಲ್ಲ ಆದ್ರೆ ಭೀಮ ಇವತ್ತು ಕೊಟ್ಟಿರುವಂತಹ ಇಂಟರ್ವ್ಯೂ ಇದೆಯಲ್ಲ ದಿವಿತ್ ಇಂಡಿಯಾ ಟುಡೆಗೆ ಕೊಟ್ಟಂತ ಇಂಟರ್ವ್ಯೂ ನಲ್ಲಿ ಕನ್ನಡದಲ್ಲೇ ಸ್ಪಷ್ಟವಾಗಿ ಮಾತಾಡಿದ್ದಾರೆ ಕನ್ನಡದಲ್ಲೇ ಎಲ್ಲವನ್ನ ಉತ್ತರಿಸಿದ್ದಾರೆ ನೋಡ್ತಾ ಇದ್ದೀರಾ ವಿಜುವಲ್ಸ್ಗಳನ್ನ ಭೀಮಾ ಯಾವ ರೀತಿ ಇಲ್ಲೂ ಕೂಡ ಮಾಸ್ಕ್ ಅನ್ನ ಧರಿಸಿದ್ದಾರೆ ಇಲ್ಲ ಅಂತಲ್ಲ ಬಟ್ ಅವ್ರು ಕೊಡ್ತಾ ಇರುವಂತಹ ಹೇಳಿಕೆ ಇದೆಯಲ್ಲ ಧರಿಸಲೇಬೇಕು ಯಾಕಂತಂದ್ರೆ ಆತ ಯಾರು ಅಂತ ಯಾರಿಗೂ ಕೂಡ ಗೊತ್ತಾಗ ಆತ ಏನು ಆತ ಯಾರು ಆತನ ಹಿನ್ನೆಲೆ ಏನು ಅದ್ ಕೂಡ ಗೊತ್ತಾಗಬಾರ್ದು ನಿಜ ಸೊ ಬಹಳ ಪ್ರಮುಖವಾಗಿ ಭೀಮಾ ಇಂಡಿಯಾ ಟುಡೇಗೆ ಬಂದು ಮಾತನಾಡ್ತಾ ಇರುವಂತದ್ದು ಅತಿ ದೊಡ್ಡ ವಿಚಾರ ನಿಜ ಮತ್ತೆ ಬೇರೆ ಯಾವ ಮಾಧ್ಯಮಕ್ಕೂ ಕೂಡ ಆತ ಕೊಟ್ಟಿಲ್ಲ ಗೊತ್ತಿಲ್ಲ ಅದಕ್ಕೆ ಕಾರಣ ಏನಿದೆ ಅದಕ್ಕೂ ಗೊತ್ತಿಲ್ಲ ಆದ್ರೆ ಇಂಡಿಯಾ ಟುಡೇ ಎಕ್ಸ್ಕ್ಲೂಸಿವ್ ಆಗಿ ಅದನ್ನ ರೆಬಲ್ ಟಿವಿ ನಿಮಗೆ ತೋರಿಸಲೇಬೇಕು ಇಂಡಿಯಾ ಟಿವಿ ಅವರಿಗೆ ಕೃಪೆ ಕೊಡ್ಕೊಂಡಾದ್ರೂ ನಿಮ್ಗೆ ತೋರಿಸಬೇಕು ಅಂತಿದ್ದಾರೆ ಓಪನ್ ಆಗಿ ಮಾತಾಡಿದ್ದಾರೆ ಮತ್ತೆ ನೋಡಿ ಮಾಸ್ಕ್ ಕೂಡ ಚೇಂಜ್ ಆಗಿದೆ ಎಲ್ಲೂ ಕೂಡ ಆತ ಯಾರು ಅಂತ ಕಂಡು ಸಾಧ್ಯನೇ ಇಲ್ಲ ಆತನಿಗೆ ಆತ ಕನ್ನಡದಲ್ಲೇ ಮಾತನಾಡಿದ್ದಾರೆ ಬೇರೆ ಭಾಷೆಯೆಲ್ಲ ಬೇರೆ ವಿಚಾರ ಎಲ್ಲ ಬೇರೆ ಏನಿಲ್ಲ ಬೇರೆ ಸೊ ಒಟ್ಟಾರೆ ಆಗಿ ಆತ ಈಗಲೂ ಕೂಡ ಕಾನ್ಫಿಡೆನ್ಸ್ ಒಂದು ಚೂರು ಎಲ್ಲೂ ಮಿಸ್ ಇಲ್ಲೋ ಅವತ್ತು ಹೇಗಿತ್ತು ಕಾನ್ಫಿಡೆನ್ಸ್ ಇಲ್ಲಿವರೆಗೂ ಅದೇ ಕಾನ್ಫಿಡೆನ್ಸ್ ಅಲ್ಲಿ ಆತ ಇರೋದು ಯಾರು ಈ ಅನಾಮಿಕ ಆತ ಕೇಳ್ತಾ ಇದಾರೆ ಪ್ರಶ್ನೆನ ಆ ಅನಾಮಿಕನಿಗೆ ಇಲ್ಲ ಏನು ಸಿಗ್ತಾ ಇಲ್ವಲ್ಲ ಏನು ಇಲ್ವಲ್ಲ ನಾನೇ ಹೌದು ಇನ್ನೊಂದು ಗಮನಿಸ್ಬೇಕಾಗುತ್ತೆ ಇಲ್ಲಿವರೆಗೂ ಕೂಡ ಅನಾಮಿಕ ಏನ್ ಹೇಳ್ತಿದ್ದಾನೆ ಅಂತ ಇಲ್ಲಿ ನಮ್ಮ ರಾಜ್ಯದ ಜನತೆಗೆ ಗೊತ್ತಿರ್ಲಿಲ್ಲ ಅಲ್ವಾ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಮಾತ್ರ ಹೇಳಿದ್ರು ಬಟ್ ಇವತ್ತು ಕೊಟ್ಟಂತಹ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ನಲ್ಲಿ ಅನಾಮಿಕಾ ಕೊಡ್ತಿರುವಂತಹ ಹೇಳಿಕೆ ಆಗಿರ್ಬೋದು ಆತನ ಧ್ವನಿ ಆಗಿರ್ಬೋದು ಕೇಳಿದ್ರೆ ಇವತ್ತು ನಮ್ಮ ರಾಜ್ಯದ ಜನತೆ ನಿಜಕ್ಕೂ ಕೂಡ ಶಾಕ್ ಆಗ್ತಾರೆ ಅನಾಮಿಕ ಹೇಳ್ತಾ ಇರುವಂತಹ ಮಾತು ಅಕ್ಷರಶಃ ನಿಜ ಅಂತ ಅನ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಾ ಎಕ್ಸ್ಕ್ಲೂಸಿವ್ ವಿಜುಲ್ಸ್ ಇದು ಯಾರಿಗೂ ಸಿಕ್ಕಿದೆಯೋ ಇಲ್ವ ಗೊತ್ತಿಲ್ಲ ಬಟ್ ನಮ್ಮ ರೆಬಲ್ ಟಿವಿಯಲ್ಲಿ ಇವತ್ತು ಏನು ಇಂಡಿಯಾ ಟುಡೇ ನಡೆಸಿರುವಂತಹ ಇಂಟರ್ವ್ಯೂ ಅನ್ನ ನಾವು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ದೀವಿ ಇದರಲ್ಲಿ ಅಪ್ ಟು ಡೇಟ್ ಪಿನ್ ಟು ಪಿನ್ ಮಾಹಿತಿಯನ್ನ ಇಲ್ಲಿ ಭೀಮಾ ಕೊಟ್ಟಿರುವಂತದ್ದು ಬಹಳ ಅಂದ್ರೆ ಬಹಳ ಕುತೂಹಲ ಕೇಳಿಸ್ತಾ ಇದೆ ಈ ಇಂಟರ್ವ್ಯೂ ಈ ಇಂಟರ್ವ್ಯೂ ಅನ್ನ ನೋಡ್ತಾ ಇದ್ರೆ ಯಾರೊಬ್ರು ಕೂಡ ಈತನ ಮಾತನ್ನ ಹಲ್ಲೆಗಳೋ ಹಾಗಿಲ್ಲ ಯಾಕಂತಂದ್ರೆ ಆತ ವೆರಿ ಸೀರಿಯಸ್ ಆಗಿ ಹೇಳ್ತಾ ಇದ್ರೆ ಎಲ್ಲರ ಏನು ಚಿತ್ತ ಹದಿಮೂರನೇ ಸ್ಪಾಟ್ ನತ್ತ ಇತ್ರಿ ಹೌದು ಹದಿಮೂರನೇ ಸ್ಪಾಟ್ ನತ್ತ ಎಲ್ಲರ ಚಿತ್ತ ಇರುವಾಗ ಹದಿಮೂರ ಒಂದೇ ಸ್ಪಾಟ್ ನಲ್ಲಿ ನಾನು ಎಂಟು ಶವ ಹೋಗುತ್ತಿದ್ದೇನೆ ಹತ್ತು ಶವ ಓತಿದ್ದೇನೆ ಐವತ್ತು ಶವ ಓತಿದ್ದೇನೆ ಆತ ಹೇಳೋದು ಕೊಡುವಂತ ಸ್ಟೇಟ್ಮೆಂಟ್ ಕೇಳ್ತಾ ಇದ್ರೆ ಟೆನ್ಶನ್ ಆಗ್ಬಿಡ್ಬೇಕು ಯಾರು ಆದ್ರೆ ಅಲ್ಲಿ ಅಗಿಯೋ ಕಾರ್ಯ ಆಗುತ್ತೆ ಒಂದೇ ಒಂದು ಮೂಳೆ ಚೂರು ಸಿಗಲ್ಲ ಅದಕ್ಕೆ ಬೇರೆ ಬೇರೆ ರೀಸನ್ಗಳು ಇರ್ಬೋದು ಗೊತ್ತಿಲ್ಲ ಅಥವಾ ಇದ ಹೇಳ್ತಿರೋದು ಸುಳ್ಳು ಅಂತ ಮಾಡ್ತಾ ಇದ್ದಾರೆ ಅದು ಗೊತ್ತಿಲ್ಲ ಆದ್ರೆ ಆತ ಏನ್ ಹೇಳ್ದ ಆತನ ವಾದ ಏನು ಆತ ಏನ್ ಹೇಳಲಿಕ್ಕೆ ಬರ್ತಾ ಅದು ಇನ್ನೊಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ ಅದೇನ್ ತಗೊಳ್ಳುವ ನೋಡ್ತಾ ಹೋಗೋಣ ಆ ಭೀಮಾ ಭೀಮಾ ಕೊಡ್ತಿರುವಂತಹ ಹೇಳಿಕೆ ಶಮ ಹೂ ಬಗ್ಗೆ ಅನಾಮಿಕ ಮೊದಲ ಮಾತನ್ನ ಆಡಿರೋದು ರೆಬಲ್ ಟಿಂಗ್ ಏನೋ ಮಾಧ್ಯಮಗಳ ಮುಂದೆ ಗೊತ್ತಾ ದೂರುದ ಅನಾಮಿಕ ವ್ಯಕ್ತಿ ಅನಾಮಿಕನ ಹೇಳಿಕೆಯೇ ರೋಚಕ ಅನಾಮಿಕನ ಹೇಳಿಕೆಯೇ ರೋಚಕ ಧರ್ಮಸ್ಥಳ ಬುರುಡೆ ಕೇಸ್ಗೆ ಮೇಜರ್ ಕ್ವಿಸ್ಟ್ ಸುತ್ತಾರೆ ಧರ್ಮಸ್ಥಳ ಶವಗಳ ಅನಾಮಿಕನ ಎಕ್ಸ್ಕ್ಲೂಸಿವ್ ಮಾತು ಶವಗಳ ಹೂತಿಟ್ಟ ಅನಾಮಿಕನ ಎಕ್ಸ್ಕ್ಲೂಸಿವ್ ಮಾತು ಶವ ಹೂತಿಟ್ಟ ಬಗ್ಗೆ ಅನಾಮಿಕ ಮೊದಲ ಮಾತು ಹೌದು ಹೌದು ಮಾಧ್ಯಮಗಳ ಮುಂದೆ ಬಂದಂತಹ ದೂರುದಾರ ಅನಾಮಿಕ ವ್ಯಕ್ತಿಯ ಮೇಲೆ ಈಗ ಎಲ್ಲರ ಚಿತ್ತಾ ಇದೆ ಅನಾಮಿಕನ ಹೇಳಿಕೆಯೇ ರಣ ರೋಚಕವಾಗಿದೆ ಎಲ್ರೂ ಕೂಡ ಕಾತರದಿಂದ ಕಾಯ್ತಿದ್ದಾರೆ ಧರ್ಮಸ್ಥಳ ಬುರ್ಡೆ ಕೇಸ್ಗೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳಬಹುದು ಹೌದು ಈಗ ಮೊಟ್ಟ ಮೊದಲ ಹೆಚ್ಚಿಯನ್ನ ದೂರುದಾರ ಇಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು ಒಂದು ಮಾಧ್ಯಮಕ್ಕೂ ಕೂಡ ಕೊಡದಂತಹ ಹೇಳಿಕೆ ಆಗಿರಬಹುದು ಅಥವಾ ಇಂಟರ್ವ್ಯೂವೇ ಆಗಿರಬಹುದು ಈಗ ಫಸ್ಟ್ ಟೈಮ್ ಮಾಧ್ಯಮಗಳ ಮುಂದೆ ಏನೇ ಆಗಿರ್ಬಹುದು ನಾನಂತೂ ಸತ್ಯ ಹೇಳೋದಕ್ಕೆ ರೆಡಿ ಇದ್ದೀನಿ ಯಾಕೆ ನಾನು ಮರೆ ಮಾಚಿನಿ ಇರುವಂತಹ ಹೇಳಿಕೆಯನ್ನ ನಾನು ನಿಮ್ಮ ಮುಂದೆ ಹೇಳೋದ್ರಲ್ಲಿ ತಪ್ಪೇನಿದೆ ನಾನು ಸುಳ್ಳು ಹೇಳ್ತಾ ಇಲ್ಲ ಸುಳ್ಳು ಹೇಳೋರು ಮೇ ಬಿ ಮೇ ನಾಟ್ ಬಿ ಹಿಂದೆ ಹೆಜ್ಜೆ ಇಡಬಹುದು ಬಟ್ ಇಲ್ಲಿ ಅನಾಮಿಕ ನೋಡಿ ಇಂಡಿಯಾ ಟುಡೇ ಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ನಾವು ಅವ್ರನ್ನ ಅಷ್ಟು ಈಸಿಯಾಗಿ ಸೈಡ್ ಲೈನ್ ಮಾಡೋ ಹಾಗೆ ಇಲ್ಲ ಐ ಟಿ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟೇ ಕೊಟ್ಟಿರ್ತಾರೆ ಅಲ್ವಾ ವಿತೌಟ್ ಪರ್ಮಿಷನ್ ಅಂತೂ ಕೊಟ್ಟಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಓಕೆ ಚಂದ್ರಕಲಾ ನೋಡೋಣ ಸುತ್ತಿನ ಮಾತುಕತೆ ಪೂರ್ತಿ ಸ್ಕ್ರೀನ್ ಅಲ್ಲಿ ಪ್ಲೇ ಮಾಡಿ ಹೇಳಿದಾನೆ ಮಾತಾಡಿದಾನೆ ನೋಡೋಣ ವೆರಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಸಖತ್ ಆಗುತ್ತೆ ಕೆಲಸ ಮಾಡಿದ್ರಿ ನಿಮ್ ಕಂಪ್ಲೇಂಟ್ ಅಲ್ಲಿ ಏನ್ ಉಲ್ಲೇಖ ಮಾಡಿದೀರ ಸರ್ ಕಂಪ್ಲೇಂಟ್ ಅಲ್ಲಿ ಡೆಡ್ ಬಾಡಿಗಳನ್ನ ತೆಗಿಬೇಕು ಅಂತ ಹೇಳಿ ಉಲ್ಲೇಖ ಮಾಡಿದ್ದೇನೆ ಈಗ ತೆಗಿತಾ ಇದ್ದೇವೆ ಕೆಲವೊಂದು ಜಾಗ ಎಲ್ಲ ಮಿಸ್ ಮ್ಯಾಚ್ ಆಗಿದೆ ಅಂದ್ರೆ ಎಲ್ಲ ನಾವು ಹಾಕಿದ ಜಾಗದಲ್ಲಿ ಸ್ವಲ್ಪ ರೋಡ್ಗಳೆಲ್ಲ ಇದಕ್ಕೂ ಈಗಿನ ಇದಕ್ಕೂ ವ್ಯತ್ಯಾಸ ಬರ್ತಾ ಉಂಟು ಆಗ ಹಳೆ ರೋಡ್ ಇತ್ತು ನಾವು ಹಾಕಿದ್ವಿ ಗುರುತು ಮಾಡಬಹುದು ಈಗ ರೋಡನ್ನು ಸ್ವರ್ಥ ಮಾಡಿ ಸ್ವಲ್ಪ ಜೆ ಸಿಪಿ ಕೆಲಸ ಆಗಿರೋದ್ರಿಂದ ಅದು ಗುರುತು ಮಾಡ್ಲಿಕ್ಕೆ ಆಗ್ಲಿಲ್ಲ ಮತ್ತೆ ಬ್ಯಾ ಬಿಳಿ ಬೆಟ್ಟದಲ್ಲಿ ಒಂದು ಲೇಡಿಯನ್ನು ಹಾಕಿದ್ವಿ ಕೇರಳ ಲೇಡಿಯನ್ನು ಅಲ್ಲಿ ಹೋಗಿ ನೋಡುವಾಗ ಅಲ್ಲಿ ಸಹ ಮಣ್ಣೆಲ್ಲ ಸ್ವಲ್ಪ ಮಣ್ಣಿನ ಕೆಲಸ ನಡೆದಿದೆ ಅಲ್ಲಿ ಸಹ ಅದು ಕಂಡು ಆಗ್ಲಿಲ್ಲ ಒಂದು ಇಡೀ ದಿನ ಹುಡುಕಿ ಮತ್ತೆ ಸ್ಥಾನಘಟ್ಟದಲ್ಲಿ ಒಂದು ಎಪ್ಪತ್ತರಷ್ಟು ಡೆಡ್ ಬಾಡಿಗಳನ್ನ ಹಾಕಿದಿವಿ ನೇತ್ರ ನೇತ್ರಾವತಿಯಲ್ಲಿ ಅದನ್ನು ಹುಡುಕುವಾಗ ಅಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ ತುಂಬಾ ಮಣ್ಣು ತುಂಬಿಸಿದ್ರಿಂದ ಮಣ್ಣು ತೆಗಿಲಿಕ್ಕೆ ಆಗ್ಲಿಲ್ಲ ಸುಮಾರು ಕೆಲಸ ಮಾಡಿದ್ದೀವಿ ಆದ್ರೂ ಅಡಿಯಿಂದ ನೀರು ಬರ್ತಾ ಉಂಟು ಮತ್ತೆ ಏನೋ ಕ್ಯಾಮರಾ ಎಲ್ಲಾ ತಂದ ಹಾಕಿದ್ರು ಟೋನ್ ಕ್ಯಾಮೆರಾ ಎಲ್ಲ ಅದೇ ದಿವಸ ನೀರು ಕಾಣ್ತದಂತ ಹೇಳಿ ಅದು ಮಿಶಿನಿಂದ ಕಂಡಿಡೀಲಿಕ್ಕೆ ಆಗ್ಲಿಲ್ಲ ಮತ್ತೆ ಜೆ ಸಿ ಪಿ ಅಲ್ಲಿ ತೆಗುವಾಗ ಅಡಿಯಿಂದ ನೀರು ಬರ್ತಾ ಉಂಟು ಮತ್ತೆ ಮಣ್ಣು ಸ್ವಲ್ಪ ಜಾಸ್ತಿ ಎತ್ತರ ಹಾಕಿದ್ರಿಂದ ಅದು ಡೆಡ್ಗಡೆಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಸುಮಾರು ಎರಡ್ ಮೂರು ನಾವು ನಾವಲ್ಲಿ ಇದು ನೋಡಿದೀವಿ ತೆಗಿಲಿಕ್ಕೆ ನೋಡಿದಿವಿ ಅದೇನು ಸಿಗ್ತಾ ಇಲ್ಲ ಅದ ನಂತರ ಸುಮಾರು ಪ್ರಯತ್ನ ಪಟ್ವಿ ಅಲ್ಲಿಂದ ಮತ್ತೊಂದು ಕಡೆ ಬಾಬಳೆ ಬೆಟ್ಟದಲ್ಲಿ ಇನ್ನೊಂದು ಕಡೆ ಇದೆ ಅದನ್ನು ಸಹ ಹೋಗಿ ನೋಡ್ಬೇಕು ಅದು ಏನಾದ್ರು ಆಗಿದ ಏನಂತ ಗೊತ್ತಿಲ್ಲ ಒಂದರಿಂದ ಐದು ಜಾಗ ಇನ್ನು ಬಾಕಿ ಇದೆ ಅದನ್ನೆಲ್ಲ ತೆಗಿಬೇಕು ತೆಗಿದ್ರೆ ಗೊತ್ತಾಗ್ತದೆ ಇವಾಗ ನೀವು ಇಪ್ಪತ್ ವರ್ಷ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾಗ ನಿಮಗೆ ಯಾರು ಸಂದೇಶ ಕೊಡ್ತಾ ಇದ್ರು ಈ ತರ ಒಂದು ನೀವು ಹೆಣವನ್ನ ಎಸ್ ಈಗಾಗಲೇ ನೋಡಿದ್ರಿ ಒಂದು ಸುತ್ತಿನ ಇಂಟರ್ವ್ಯೂವನ್ನ ಈಗಾಗಲೇ ಅನಾಮಿಕ ಕೊಡ್ತಾ ಇರುವಂತಹ ಹೇಳಿಕೆ ಆಗಿರ್ಬೋದು ಅಥವಾ ರಿಪೋರ್ಟರ್ ಕೇಳ್ತಾ ಇರುವಂತಹ ಪ್ರಶ್ನೆ ಆಗಿರಬಹುದು ಗಮನಾರ್ಹವಾಗಿದೆ ಅಲ್ಲಿ ಏನಾಗ್ತಾ ಇದೆ ಎಕ್ಸಾಕ್ಟ್ ಆಗಿ ಅದೆಲ್ಲವನ್ನು ಕೂಡ ವಿವರಿಸುವಂತಹ ಪ್ರಯತ್ನವನ್ನ ಈಗಾಗಲೇ ಭೀಮಾ ಮಾಡ್ತಾ ಇರುವಂತದ್ದು ದಿವಿತ್ ನಾವು ನೋಡ್ತಾ ಇದ್ದೀವಿ ಈಗಾಗಲೇ ಹೇಳಿದ್ರಿ ನೀವು ಫಾರ್ ದಿ ಫಸ್ಟ್ ಟೈಮ್ ಅಷ್ಟೇ ಅಲ್ಲದೆ ಮಾಧ್ಯಮಗಳ ಮುಂದೆ ಈ ರೀತಿ ಒಂದು ಚಾರ್ಮಲ್ಲಿ ಹೇಳಿಕೆ ಕೊಡೋದಿದೆಯಲ್ಲ ಇಟ್ಸ್ ನಾಟ್ ಎ ಸ್ಮಾಲ್ ಡೀಲ್ ಹೇಳಬೇಕು ಅಂತಂದ್ರೆ ಅಲ್ವಾ ಒಂದು ಕಡೆ ಎದುರಾಕೊಂಡಿರೋದು ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ಅದರಲ್ಲೂ ಮುಖ್ಯವಾಗಿ ಇನ್ನೊಂದು ಕಡೆ ಏನಂತಂದ್ರೆ ಈ ಸೌಜನ್ಯ ಪ್ರಕರಣದಲ್ಲಿ ಹದ್ ಸ್ಪಾಟ್ ನಲ್ಲಿ ಆತ ಏನು ಎಂಟು ಹೆಣಗಳನ್ನ ಎಂಟು ಶವಗಳನ್ನ ಹೂತಿಟ್ಟಿದ್ದೆ ಅಂತ ಹೇಳಿದ್ರು ಅದಾದ ನಂತರ ಯಾವುದೇ ರೀತಿಯಾದಂತಹ ಒಂದು ಅಸ್ತಿ ಪಂಜರಗಳು ಸಿಗ್ಲಿಲ್ಲ ಅದಾದ ನಂತರ ನೋಡಿ ಎಸ್ ಐ ಟಿ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ ಸೊ ನಿಮಗೆ ಏನ್ ಹೇಳಬೇಕು ಅಂತ ಅನಿಸ್ತಾ ಇದೆಯೋ ಓಕೆ ಹೇಳಿ ನೋ ಪ್ರಾಬ್ಲಮ್ ಬೇಕಾದ್ರೆ ನಾವು ಪರ್ಮಿಷನ್ ಕೊಡ್ತೀವಿ ಇಲ್ಲಿನ ಮಾಧ್ಯಮಗಳಿಗೆ ನೀವು ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಇಂಡಿಯಾ ಟುಡೇ ಬೇಕಾದ್ರೆ ಕೊಡಿ ಅಂತ ಹೇಳಿರ್ಬಹುದು ಹಾಗಾಗಿ ಏನಾದ್ರೂ ಅವ್ರು ಕೊಟ್ರ ಅಪ್ಡೇಟ್ಸ್ ಬರ್ತಾ ಇದೆ ನೋಡೋಣ ಈಗ ಆತ ಇನ್ನು ಮುಂದುವರೆದು ಮಾತನಾಡಿದ್ದಾರೆ ಮುಂದುವರೆದು ಮಾತನಾಡಿರೋದು ಏನು ಅನ್ನೋದು ಕೂಡ ನೋಡ್ತಾ ಹೋಗೋಣ ಒಂದು ಕಡೆ ಶುರುವಾದ ಧರ್ಮಸ್ಥಳ ಶೋಧ ಕಾರ್ಯ ಇಂಡಿಯಾ ಟುಡೇ ಅಲ್ಲಿ ಅನಾಮಿಕನ ಸಂದರ್ಶನ ಮಾತನಾಡುವವರು ಸಾವಿರ ಮಾತನಾಡ್ತಾರೆ ಧರ್ಮಸ್ಥಳ ಸುತ್ತಮುತ್ತ ಶವ ಇರೋದು ನಿಜ ಆತ ಹೇಳ್ತಾ ಇರೋದು ನಾವೇ ಶವಗಳನ್ನ ಹೂತಿದ್ದೇವೆ ಎಂದ ಮಾಸ್ಕ್ ಮ್ಯಾನ್ ನಾವೇ ಶವಗಳನ್ನ ಹೂತಿದ್ದೇವೆ ಎಂದ ಮಾಸ್ಕ್ ಮ್ಯಾನ್ ಆ ಥರ ಮಾಡ್ಕೊಳ್ಳಿ ಸರ್ ಇಂಡಿಯಾ ಟುಡೇ ಅಲ್ಲಿ ಇವತ್ತು ಅನಾಮಿಕ ಒಂದು ರಬಲ್ ಸಂದರ್ಶನವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು ಧರ್ಮಸ್ಥಳದ ಸುತ್ತಮುತ್ತ ಶವ ಇರೋದು ನಿಜ ಅಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ ನಾವೇ ಶವಗಳನ್ನ ಹೂತಿದ್ದೀವಿ ನೋಡಿ ಇಲ್ಲಿ ನಾನು ಅಂತ ಮೆನ್ಷನ್ ಮಾಡಲಿಲ್ಲ ನಾವೇ ಶವಗಳನ್ನ ಹೂತಿದ್ದೀವಿ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಒಂದು ಕಡೆ ಶುರುವಾದಂತಹ ಧರ್ಮಸ್ಥಳದ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದು ಗೊತ್ತಿಲ್ಲ ಬಟ್ ಮಾತನಾಡುವವರು ಸಾವಿರ ಮಾತಾಡ್ಕೊಳ್ತಾರೆ ಅಂತ ದೂರುದಾರ ಖಂಡಿತವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಧರ್ಮಸ್ಥಳ ಸುತ್ತಮುತ್ತ ಶವಗಳು ಇರೋದಂತೂ ಕನ್ಫರ್ಮ್ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಸಿಗಬಹುದು ಸಿಗುತ್ತೆ ಬಟ್ ಲೇಟ್ ಆಗಿ ಸಿಗುತ್ತೇನೋ ಕಾಯೋಣ ಅಲ್ಲಿವರೆಗೂ ಕೂಡ ಕಾಲಾವಕಾಶ ಇದೆ ಅಂತ ಮುಂದರೆ ಮಾತಾಡಿದ ಭಕ್ತಾದಿಗಳ ಬಾಡಿನ ಇಲ್ಲ ಲೋಕಲ್ ಜನ ಬಾಡಿನ ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ ಇಲ್ಲಿ ಬಂದು ಬಹಳಷ್ಟು ಜನ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಇಲ್ಲಿ ಬಸ್ ಹತ್ರ ಡೈರೆಕ್ಟ್ ಸರ್ವರ್ಗ ಹೋಗ್ತಾರೆ ಅಂತ ನಿಮ್ಮ ಹೇಳಿಕೆ ಪ್ರಕಾರ ಕಂಪ್ಲೇಂಟ್ ಅಲ್ಲಿ ಹುಡುಗಿರ ಬಾಡಿ ಸಿಕ್ತು ಸೆಕ್ಷಲ್ ಅಸಾಲ್ಟ್ ಮಾಡಿದ್ದಾರೆ ಕೆಲವೊಬ್ಬರನ್ನೇಪ್ ಮಾಡಿದ್ದಾರೆ ಅತ್ಯಾಚಾರ ಮಾಡ್ಬಿಟ್ಟು ಸಾಯಿಸಾಕಿ ಬಾಡಿ ಬಗ್ಗೆ ಹೇಳ್ತೀರಾ ನಿಮ್ಗೆ ಹೆಂಗೆ ಗುರ್ತಿಡಿಯಾಗುತ್ತೆ ಭಕ್ತಾದಿಗಳ ಅಂತ ಹೆಂಗ ಗುರುತಿಟ್ಟದ್ರಿ ಭಕ್ತಾದಿಗಳು ಅಂತ ನಮಗೆ ಗುರುತಿಡಿಯಾಗಲ್ಲ ಲೋಕ ಗುರ್ತಿಡಿಯಕಲ್ಲ ಒಟ್ಟಿನಲ್ಲಿ ಡೆಡ್ ಬಾಡಿಗಳು ಇರ್ತಾರೆ ಸ್ವಲ್ಪ ಎಲ್ಲ ಗಾಯಗಳು ನೋಡುವಾಗ ಗೊತ್ತಾಗ್ತದೆ ಹೆಚ್ಚಾಗಿ ಹೆಣ್ಣು ಮಕ್ಕಳದ್ದು ಏನಾಗಿರೋದ್ರಿಂದ ನಮ್ಗೆ ಅಷ್ಟು ಇದಾಗೋದಿಲ್ಲ ಮತ್ತೆ ಅದನ್ನು ನಾವು ಬೇರೆ ಉಪಾಯ ಇಲ್ಲದೆ ಮನ್ ಮಾಡಲೇಬೇಕು ಅವ್ರು ಮಾಡ್ಲಿಕ್ಕೆ ಹೇಳ್ತಾರೆ ಅಲ್ಲಿ ಮಾಹಿತಿ ಕಚೇರಿ ಆಫೀಸಿಂದ ಹೇಳ್ತಾರೆ ಮತ್ತೆ ಅವರು ಅಲ್ಲಿಂದ ಮ್ಯಾನೇಜರ್ನವರು ಹೇಳಿ ಮ್ಯಾನೇಜರ್ನವ್ರು ಮಾಹಿತಿ ಕಚೇರಿ ಹೇಳಿ ಅವರು ರೂಪಾಯಿ ನೋಡ್ಕೊಂಡು ನಮ್ಗೆ ಹೇಳ್ತಾರೆ ಸ್ಪೆಸಿಫಿಕ್ ಅಂದ್ರೆ ಅತ್ಯಾಚಾರ ಆಗಿದ್ದೆ ಹುಡುಗಿ ಅಂತ ಹೆಂಗೆ ಐಡೆಂಟಿಫೈ ಮಾಡಿದೀರಾ ಸರ್ ನಾನು ಐಡೈ ಮಾಡ್ಲಿಲ್ಲ ನಮ್ಮ ಕಣ್ಣಿಗೆ ಆಗಿ ಕಾಣ್ತದೆ ಐಡೈ ಮಾಡ್ಬಿಟ್ಟು ನಾನು ಮಿಕ್ಸ್ ಹುಡುಗಿರೋದು ವರ್ಷ ಆಗ್ಬಹುದು ವರ್ಷ ಆಗ್ಬಹುದು ಹದಿನೈದು ವರ್ಷನೂ ಇರ್ಬೋದು ಎಲ್ಲಾ ಮಿಕ್ಸಿಂಗ್ ಏನೋಗಳು ಸಿಗ್ತದೆ ಹುಡ್ಕೊಂಡು ಯಾರು ಬಂದಿರೋ ನೋಡಿದ್ರೆ ಇಪ್ಪತ್ತು ವರ್ಷದಲ್ಲಿ ನಾವ್ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಊತ ಹಾಕಿದೀವಿ ಮತ್ತೆ ನಾವು ಊರ್ ಬಿಟ್ಟು ಹೋದ್ವಿ ಅವಾಗ ಮಾಡುವಾಗ ಆದ್ಮೇಲೆ ಹುಡ್ಕಕ್ಕೆ ಯಾರಾದ್ರು ಬರ್ತಾರ ಮನೆಯವರು ಇದು ಯಾವುದು ಪೇಪರ್ ಅಲ್ಲಿ ಪ್ರಚಾರ ಇರೋದಿಲ್ಲ ಅಂತ ಕಾಣ್ತದೆ ಹಾಗಾದ್ರೆ ಹುಡ್ಕೊಂಡು ಬರ್ತಾ ಇದ್ರು ಯಾರು ಬಂದದ್ದು ಕಾಣುದಿಲ್ಲ ಹಾಗೆ ಈಗ ಬರ್ತಾ ಇದಾರೆಲ್ಲ ಕೇಳ್ಕೊಂಡು ಡೆಡ್ ಬಾಡಿ ಬೇಕು ಎಷ್ಟು ಬಾಡಿ ನಾವು ನೀವು ಹೂತಾಕಿದ್ರ ಸ್ಪಾಟ್ ನಂಬರ್ ಒಂದ್ ಇಂದ ಹದ್ಮೂರ್ವರೆಗೂ ಸ್ಪಾಟ್ ನಂಬರ್ ಒನ್ ಅಲ್ಲಿ ಎಷ್ಟು ಮಾಡಿದಿರಾ ಯಾವುದು ತುಂಬಾ ಇಂಪಾರ್ಟೆಂಟ್ ಸ್ಪಾಟ್ ನಿಮ್ ನಿಮ್ಮ ಪ್ರಕಾರ ಇಂಪಾರ್ಟೆಂಟ್ ಈಗ ತೆಗಿತಾ ಇರೋ ಸ್ಪಾಟ್ ಅಲ್ಲಿ ಎಪ್ಪತ್ತು ಏನಾದರೂ ಹಾಕಿದ್ದೇವೆ ಎಪ್ಪತ್ತರಷ್ಟು ಹಿಂಗ ತೆಗಿತಾ ಇರೋ ಜಾಗದಲ್ಲಿ ಸ್ಪಾಟ್ ನಂಬರ್ ಹದಿಮೂರು ಹದಿಮೂರರಲ್ಲಿ ಒಂದು ಎಪ್ಪತ್ತು ಎಂಬತ್ತರಷ್ಟು ಉಂಟು ಅಲ್ಲಿ ಅಡಿಯಲ್ಲಿ ಹಾಕಿದೆ ಅಲ್ಲಿ ನಾವು ಹಾಕಿದ್ದು ಜಾಸ್ತಿ ನಾನು ಮತ್ತೆ ಎಲ್ಲ ಗುಡ್ಡದಲ್ಲಿ ಅಲ್ಲಿ ಇಲ್ಲಿ ಹಾಕಿದ್ದೇವೆ ಗುಡ್ಡದಲ್ಲಿ ಸ್ಪಾಟ್ ನಂಬರ್ ಆರು ಮತ್ತು ಹನ್ನೊಂದು ಎ ಅದ್ ಎರಡರಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿದೆ ಮಿಕ್ಕಿದ ಜಾಗದಲ್ಲಿ ಸಿಕ್ಕಿಲ್ಲ ಇವಾಗ ನಿಮ್ಮ ಮೇಲೆ ಬಹಳಷ್ಟು ಜನ ಸಂಶಯ ಪಡ್ತಿದಾರಲ್ಲ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಬರೀ ಎರಡು ಜಾಗ ತೋರ್ಸಿದಾರೆ ಅವ್ರು ಹೇಳಿದ್ರು ನೂರೆಂಟು ಬರಿ ಬರೀ ಎರಡು ಮಾತ್ರ ಸಿಕ್ಕಿದೆ ಅದು ಕೂಡ ಗಂಡಸದ್ದು ಅಸ್ತಿ ಪಂಜರ್ ಅಂತ ಹೇಳ್ತಿದ್ದಾರೆ ಎರಡುವ ಸಾವಿರ ಹೇಳ್ತಾರೆ ನಾಲ್ಕು ಏನೇನು ಇಲ್ಲ ಆದ್ರೆ ಅವ್ರಿಗೆ ಎತ್ತಿರ್ಕೊಂಡು ಹೇಳ್ಬೇಕು ಮಾತಾಡೋರು ಹೇಗೆ ಬೇಕಾದ್ರೆ ಹೇಳ್ತಾರೆ ಏನು ಎಷ್ಟು ಬೇಕಾದ್ರೆ ಹೇಳ್ಬೋದು ಕೆಲವರು ನಾವು ಇದ್ದೇವೆ ಕೇಳ್ತಾ ಇದ್ದೇವೆ ಒಂದು ವಿಷಯ ಅಂದ್ರೆ ಈಗ ನಾನು ಇಷ್ಟು ವರ್ಷ ಕಳೆದು ಬಂದು ತೋರ್ಸೋದೇ ದೊಡ್ಡ ವಿಷಯ ಆ ಮಣ್ಣಿನ ಇದೆಲ್ಲ ಗುಣ ಎಲ್ಲ ಚೇಂಜ್ ಆಗಿದೆ ಮತ್ತೆ ಗಿಡ ಮರ ಎಲ್ಲ ಬೆಳೆದಿದೆ ಆಗಿರುವಾಗ ನಾನು ಹೇಗೆ ಗುರ್ತಿಡ್ಲಿಕ್ಕೆ ಸಾಧ್ಯ ಮಿಷಿನ್ ಬಂದು ಮಿಷಿನ್ ಇಂದಲೇ ಕಂಡುಹೇಳಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಆಗಿರುವಾಗ ನಾನು ಮನುಷ್ಯ ಸದಾನ ನನ್ನ ಪ್ರಯತ್ನ ಪಟ್ಟು ನಾನು ತೋರಿಸ್ತಾ ಇದ್ದೇನೆ ಯಾಕಂದ್ರೆ ನಾನು ಈಚೆ ತೋರಿಸುವಾಗ ಸ್ವಲ್ಪ ಆಚೆ ಸಹ ಆಗ್ಬೋದು ಸ್ವಲ್ಪ ತೆಗಿತಾ ಇದ್ದಾರೆ ಮತ್ತೆ ಅದರಲ್ಲೂ ಫಾರೆಸ್ಟ್ ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ ಮತ್ತೆ ಗಿಡ ಎಲ್ಲ ಕಡಿಲಿಕ್ಕೆ ತುಂಬಾ ರೇಂಜರ್ ಫಾರೆಸ್ಟ್ ಕಡಿಬಾರದು ಅಂತ ಹೇಳ್ತಾರೆ ಹಾಗೆ ಅವಾಗ ಇದ್ದ ಕಾಡಿಗೆ ಈಗಿರುವ ಗಾಡಿಗೆ ತುಂಬಾ ವ್ಯತ್ಯಾಸ ಉಂಟು ಆ ಕಾಡೆಲ್ಲ ಸ್ವಲ್ಪ ಕಮ್ಮಿ ಇತ್ತು ಈಗ ಕಾಡು ತುಂಬಾ ಬೆಳ್ಕೊಂಡಿದೆ ಮತ್ತೆ ನನ್ಗೆ ಅದು ಗುರುತು ಸಿಗ್ತಾ ಇಲ್ಲ ಗಾಡಿ ನೋಡುವಾಗ ಉಂಟಲ್ಲ ಆ ಭೂಮಿ ಸ್ವಲ್ಪ ಆಚೆ ಚೇಂಜ್ ಬೇರುಗಳು ಬಂದಿದೆ ಕೆಲವೊಂದು ಮಣ್ಣು ಜಗ್ಗಿದೆ ಮಾತಾಡ್ತಾ ಇದ್ದಾನೆ ಎಲ್ಲಾ ವಯಸ್ಸಿನ ಹೆಣ್ಣು ಮಕ್ಕಳ ಬಾಡಿಗಳನ್ನ ನಾನು ಹೂತಿದ್ದೇನೆ ಅಂತ ಹೇಳ್ತಿದ್ದಾನೆ ಮತ್ತಷ್ಟು ಸ್ಥಳಗಳಲ್ಲಿ ಶೋಧ ಕಾರ್ಯ ನಡಿಬೇಕು ಅಂತ ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನಾಮಿಕ ಶವಗಳನ್ನ ಹೂತಿರುವ ಅನಾಮಿಕಾ ಎಕ್ಸ್ಕ್ಲೂಸಿವ್ ಮಾತು ಮಾಧ್ಯಮದ ಮುಂದೆ ಬಂದು ಇಂಡಿಯಾ ಟುಡೇ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆ ಅದನ್ನ ನಾವು ಎಕ್ಸ್ಕ್ಲೂಸಿವ್ ಆಗಿ ರೆವಲ್ ನಲ್ಲಿ ತೋರಿಸ್ತಾ ಇದೀವಿ ಎಲ್ಲ ವಯಸ್ಸಿನ ಹೆಣ್ಣು ಬಾಡಿಗಳನ್ನು ಕೂಡ ನಾನೇ ಹುತ್ತಿದ್ದೀನಿ ಮತ್ತಷ್ಟು ಸ್ಥಳಗಳಲ್ಲಿ ಶೋಧ ಕಾರ್ಯ ನಡೆಯಲೇಬೇಕು ಇದು ಆರ್ಡರ್ ಅಂತನಾದರೂ ಅನ್ಕೊಳ್ಳಿ ಏನಾದರೂ ಅನ್ಕೊಳ್ಳಿ ಶವಗಳನ್ನು ಹೂತಿರುವ ಅನಾಮಿಕ ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಟಿರುವಂತ ಹೇಳಿಕೆ ಇದು ಮಾಧ್ಯಮಗಳ ಮುಂದೆ ತಟ್ಟಂತಾ ಪ್ರತ್ಯಕ್ಷರಾಗಿದ್ದಾರೆ ಅನಾಮಿಕಾ ಎಸ್ ಈಗಾಗ್ಲೇ ಹೇಳ್ದಾಗೆ ಎಲ್ಲಾ ವಯಸ್ಸಿನ ಹೆಣ್ಣು ಮಕ್ಕಳನ್ನು ಕೂಡ ಆ ಹೆಣ್ಣು ಮಕ್ಕಳ ದೇಹವನ್ನ ನಾನೇ ತಗೊಂಡು ಹೋಗಿ ಹೂತಾಕಿದ್ದೀನಿ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳಾಗಿರ್ಬೋದು ಹದಿಹರಿಯದ ಹೆಣ್ಣು ಮಕ್ಕಳಾಗಿರ್ಬೋದು ಇಷ್ಟೆಲ್ಲ ಆದ್ರೂ ಕೂಡ ಹದಿಮೂರನೇ ಸ್ಪಾಟ್ ನಲ್ಲಿ ಸಿಗ್ಲಿಲ್ಲ ಆದ್ರೂ ಕೂಡ ಇನ್ನೂ ಬೇರೆ ಜಾಗಗಳನ್ನ ಚೆಕ್ ಮಾಡಿ ಇನ್ನೂ ಊತಿದ್ದೇನೆ ನಾನು ಅಂತ ಹೇಳ್ತಿದಾರೆ ಅಂದ್ರೆ ಹದಿಮೂರನೇ ಸ್ಪಾಟ್ ನಿರ್ಣಯ ಆಗಿತ್ತು ಎಲ್ರಿಗೂ ಕೂಡ ಎರಡಿಗೂ ನಿರ್ಣಾಯಕ ಆಗಿತ್ತು ಹದಿಮೂರನೇ ಸ್ಪಾಟ್ ಹದಿಮೂರನೇ ಸ್ಪಾಟ್ ನಲ್ಲಿ ಸಿಗಲಿಲ್ಲ ಆದ್ರೂ ಕಾನ್ಫಿಡೆನ್ಸ್ ತೋಡಿ ಎಸ್ ನೋಡೋಣ ಮುಂದುವರೆದು ಏನ್ ಮಾತಾಡೋದು ಮುಂದುವರೆದು ಏನ್ ಮಾತಾಡಿದ್ದಾರೆ ಯಾರಾದ್ರು ಅವಾಗ ನೀವು ಅಗಿಬಾಗ ಗೊತ್ತಾಕುವಾಗ ಇದ್ರೆ ಮಾರ ರಾಜು ನನ್ನ ಇವ್ರಿ ಇದ್ರು ಅಂತ ಹೇಳ್ತೀನಿ ಒಂದ್ ಐದಾರು ಜನ ಇರ್ತಾ ಇದ್ದಾರೆ ಐದಾರು ಜನ ಗವರ್ಮೆಂಟ್ ಇಂದ ಯಾರ್ಯಾರು ಇದ್ರು ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಯಾರು ಬರ್ತಾರ ನಾವು ದೇವಸ್ಥಾನ ನಾವು ಊಟ ಹಾಕ್ತಾ ದೇವಸ್ಥಾನ ಗ್ರಾಮ ಪಂಚಾಯತ್ ಯಾರು ಬರ್ತಾ ಇರ್ಲಿಲ್ಲ ನಿಮ್ಗೆ ಯಾರು ಈ ಊತಾಗ ಕೇಳೋದು ದೇವಸ್ಥಾನದವರ ಇಲ್ಲ ಗ್ರಾಮ ಪಂಚಾಯತ್ ಮಾಹಿತಿ ಕಚೇರಿಯವರು ಮಾಹಿತಿ ಕಚೇರಿ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅವ್ರ ಗವರ್ಮೆಂಟ್ ಅವರು ಅಲ್ವಾ ಇಲ್ಲ ದೇವಸ್ಥಾನ ಕಚೇರಿ ದೇವಸ್ಥಾನ ಕಚೇರಿ ಅವರು ಗ್ರಾಮ ಪಂಚಾಯತಿ ಅವರಲ್ಲ ನಿಮ್ಮ ನಿಮ್ಮ ಪ್ರಕಾರ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ಸ್ ಬಂದು ನಿಮ್ಗೆ ಹೇಳಿದ್ವು ಇದೆಲ್ಲ ಹೌದು ಹೌದು ಗ್ರಾಮ ಪಂಚಾಯತಿ ಇಲ್ಲ ಗ್ರಾಮ ಪಂಚಾಯತಿ ಏನಾದ್ರು ಲೆಕ್ಕ ಇಟ್ಟಿದ್ದ ಎಷ್ಟ್ ಜನ ಹೂ ತಾಕ್ತಿದ್ರು ಏನು ಕತೆ ಅಂತ ಇಲ್ಲ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ ಏನಾದ್ರು ಲೆಕ್ಕ ಇಟ್ಟಿದ್ಯಾರಾ ಅದು ಗೊತ್ತಿಲ್ಲ ಅವ್ರು ಇಟ್ಟಿದಾರೆ ಗೊತ್ತಿಲ್ಲ ನಮ್ಗೆ ದೇವಸ್ಥಾನದಿಂದ ಬಂದು ಹೇಳ್ತಿದ್ರು ನಾವು ಹೂ ತಾಕ್ತಾ ಅಷ್ಟೇ ನೀವು ರಿಪೋರ್ಟ್ ಮಾಡಿದ್ರು ದೇವಸ್ಥಾನಕ್ಕೆ ನೀವು ಕೆಲಸ ಮಾಡಿದಾಗ ನೀವೆಲ್ಲ ನೀವು ಎಲ್ಲ ರಿಪೋರ್ಟ್ ಮಾಡಿದ್ರು ದೇವಸ್ಥಾನ ಹೌದು ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ಗೆ ದೇವಸ್ಥಾನ ಅಂದ್ರೆ ದೇವಸ್ಥಾನ ಅಲ್ಲ ಅಡ್ಮಿನಿಸ್ಟ್ರೇಷನ್ ಆಮೇಲೆ ನೀವು ಎರಡು ಇವಾಗ ಅರಣ್ಯ ಪ್ರದೇಶ ಹೇಳೋದು ಅದನ್ನ ಹೊರತುಪಡಿಸಿ ಬೇರೆ ಏನಾದ್ರು ಜಾಗ ಇದೆಯಾ ಲೈಕ್ ಏನ್ ಹೇಳ್ತಾರೆ ಸುಡುಗಾಡು ತರ ಏನಾದ್ರು ಜಾಗ ಇದ್ಯಾ ಅಲ್ಲಿ ಕೂಡ ನೀವೇನಾದ್ರು ಮಾಡ್ತಿದ್ರ ಬರೀ ಈ ಅರಣ್ಯ ಪ್ರದೇಶದಲ್ಲಿ ಮಾತ್ರ ನಿಮ್ಮನ್ನ ಇದು ಮಾಡ್ತಾರ ಅಲ್ಲಿ ಯಾರು ಮಾಡ್ತಾ ಇದ್ರು ಅಲ್ಲಿ ಗೊತ್ತಿಲ್ಲ ಅಲ್ಲಿ ಯಾರು ಮಾಡ್ತಿದ್ರು ಗೊತ್ತಿಲ್ಲ ನಾವು ಅರಣ್ಯ ಪ್ರದೇಶದಲ್ಲಿ ನಾವು ಮಾಡ್ತಾ ಇದ್ವಿ ಅದಕ್ಕೆ ಅಂತ ಮಾಡಿದಾಗ ಆ ಜಾಗದಲ್ಲಿ ನೀವು ಮಾಡೇ ಇಲ್ಲ ಐ ಮೀನ್ ಡೆಸಿಗ್ನೇಟೆಡ್ ಪ್ಲೇಸ್ ಏನ್ ಅಂತ ಹೇಳಿ ಅದಕ್ಕೆ ಸ್ಮಶಾನ ಇದರ ಸ್ಮಶಾನ ಅಂತ ಸ್ಮಶಾನ ಜಾಗದಲ್ಲಿ ಮಾಡ್ತಿರ್ಲಿಲ್ಲ ಮಾಡ್ತಿರ್ಲಿಲ್ಲ ಅದು ಬೇರೆ ಯಾರೇ ಮಾಡ್ತಿದ್ರು ಆದ್ರೆ ಅದು ಯಾರಂತ ಗೊತ್ತಿಲ್ಲ ಅದು ನಮ್ಗೆ ಗೊತ್ತಿಲ್ಲ ಅದೇನಂತ ನಾವು ಮಾಡ್ತಿದ್ದು ನೇತ್ರಾವಧಿ ಒಳ್ಳೆ ಬದಿ ಆಚೆ ಕಾರ್ಡ್ನ ಸುತ್ತ ಏನಾದ್ರಲ್ಲಿ ಇದ್ರೆ ನಾವು ಅಲ್ಲಿ ಊಟ ಆಗ್ತಾ ಸ್ಮಶಾನಕ್ಕೆ ನೀವ್ ಹೋಗ್ತಾನೆ ಇರ್ತೀವಿ ಹೋಗ್ತಿರ್ಲಿಲ್ಲ ಮಸಾನದಲ್ಲಿ ನಾವು ಹಾಕಿಲ್ಲ ಇಷ್ಟ ವರ್ಷ ಆಯ್ತು ನೀವು ಹತ್ತು ವರ್ಷ ಆಯ್ತು ಇವಾಗ ನೀವು ಇಲ್ಲಿಂದ ಹೋಗಿ ವರ್ಷ ಆಯ್ತು ಯಾಕೆ ಪ್ರಜ್ಞೆಗಾಗಿ ನಮ್ಗೆ ಒಂಥರ ಈ ಬುರುಡೆಗಳದ್ದು ಕಣಸ್ ಕಾಣ್ತಾ ಇದನ್ನ ಇದನ್ನು ತೋರಿಸುವಂತ ಹೇಳಿ ಬಂತದ್ದು ನಾನು ನಮ್ಗೆ ಏನಾದ್ರು ಒಂದು ಪುಣ್ಯ ಸಿಕ್ಲಿ ಮತ್ತೆ ಈ ಸತ್ತವ್ರಿಗೆ ಏನಾದ್ರು ಒಂದು ಪಾಪ ಪರಿಹಾರ ಆಗ್ಲಿ ಪಾಪ ಪೂಜೆ ಪುನಸ್ಕಾರ ಯಾವ್ದು ಆಗಿಲ್ಲ ಅದನ್ನು ಮಾಡಿಸುವಂತೇಳಿ ನಿಮ್ಮನ್ನ ಮತ್ತೊಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ ಇಂದು ಹದಿನೇಳನೇ ಪಾಯಿಂಟ್ ಅಲ್ಲಿ ಶೋಧ ಕಾರ್ಯ ನಡೀತಾ ಇದೆ ಬನ್ನಿ ಇಲ್ಲಿವರೆಗೂ ನೀವು ಭೀಮ ಮಾತನಾಡೋದನ್ನ ನೋಡಿದ್ರಿ ಕನ್ಯಾಡಿ ಗ್ರಾಮದ ಖಾಸಗಿ ವ್ಯಕ್ತಿಯ ಜಮೀನಿನಲ್ಲಿ ನದಿ ಪೊರಂ ಎಂಬ ಜಾಗದಲ್ಲಿ ಎಸ್ಐಟಿ ಕಾರ್ಯಾಚರಣೆ ನಡೆಸ್ತಾ ಇದೆ ಈ ಹಿಂದೆ ಸ್ಥಳ ಸಂದರ್ಭದಲ್ಲಿ ಎಲ್ಲರ ತೋರಿಸಿದ್ದ ಹದಿನೇಳನೇ ಪಾಯಿಂಟ್ ಇವತ್ತು ಎಲ್ಲರ ಗಮನ ಸೆಳೀತಾ ಇದೆ ಇವತ್ತು ಹದಿನೆಂಟನೇ ಪಾಯಿಂಟ್ ನಲ್ಲಿ ನಡೀತಾ ಇರುವಂತಹ ಶೋಧ ಕಾರ್ಯ ಬಹಳ ಅಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಕನ್ಯಾಡಿ ಗ್ರಾಮದ ಖಾಸಗಿ ಜಮೀನಲ್ಲಿ ಅಂದ್ರೆ ನದಿ ಪೊರಂಬೋಕು ಅನ್ನುವ ಜಾಗದಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅವರು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ ಈ ಹಿಂದೆ ಸ್ಥಳ ಮಹಜರು ಕೂಡ ನಡೆಸಿದ್ರು ಇಲ್ಲಿ ಇವತ್ತಿನ ಚಿತ್ತ ಕಂಪ್ಲೀಟ್ ಹದಿನೇಳನೇ ಪಾಯಿಂಟ್ ನತ್ತ ಇರುವಂತದ್ದು ಇಷ್ಟು ದಿನಗಳ ಕಾಲ ಹದಿಮೂರನೇ ಪಾಯಿಂಟ್ ಅಲ್ಲಿ ಏನ್ ಸಿಗುತ್ತೆ ಸಿಗುತ್ತೆ ಅಂತ ನಾವೆಲ್ಲರೂ ಕೂಡ ಈಗ ವೈಟ್ ಮಾಡ್ತಿದ್ವಿ ಬಟ್ ಇವತ್ತು ನೇರವಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಹದಿನೇಳನೇ ಪಾಯಿಂಟ್ ನತ್ತ ಹೆಜ್ಜೆಯನ್ನ ಇಟ್ಟಿದ್ದಾರೆ ಯಾರಿಗೂ ಕೂಡ ಬೇಸರ ಆಗಿಲ್ಲ ಅಥವಾ ಅನಾಮಿಕ ಸುಳ್ಳು ಹೇಳ್ತಿದ್ದಾನ ನಿಜ ಹೇಳ್ತಿದ್ದಾನ ಅಂದ್ರೂ ಅದು ಜಡ್ಜ್ಮೆಂಟ್ ಏನೂ ಇಲ್ಲ ನೇರವಾಗಿ ಹದಿನೇಳನೇ ಪಾಯಿಂಟ್ ನತ್ತ ಎಲ್ಲರೂ ಕೂಡ ತೆರಳಿದ್ದಾರೆ ಈಗಾಗಲೇ ಖಾಸಗಿ ಜಮೀನ್ನಲ್ಲಿ ಕಾರ್ಯಾಚರಣೆಯನ್ನು ಕೂಡ ಆರಂಭ ಮಾಡಿದ್ದಾರೆ ಗೊತ್ತಿಲ್ಲ ಏನ್ ಸಿಗುತ್ತೋ ಇಲ್ವೋ ಬಟ್ ಅವರ ಕೆಲಸವನ್ನ ಅವರು ಮಾಡಲೇಬೇಕಾದಂತ ಅನಿವಾರ್ಯತೆ ಎದುರಾಗಿರೋದ್ರಿಂದ ಈಗ ಇವತ್ತು ಹದಿನೇಳನೇ ಪಾಯಿಂಟ್ ನಲ್ಲಿ ಹೇಗೆಲ್ಲ ಕಾರ್ಯಾಚರಣೆ ನಡೀತಾ ಇದೆ ಅನ್ನೋದು ಬಹಳ ಅಂದ್ರೆ ಬಹಳ ಗಮನಾರ್ಹವಾಗುತ್ತೆ ಚಂದ್ರಕಲಾ ಕನ್ಯಾಡಿ ಇದೆಯಲ್ಲ ಅದು ಇನ್ನೊಂದು ಸ್ಪಾಟ್ ಹದಿಮೂರನೇ ಸ್ಪಾಟ್ ಅಲ್ಲಿ ಯಾವಾಗ ಆ ಕೆಲವೊಂದಷ್ಟು ನಮ್ಮಲ್ಲೇ ಇರೋ ಕೆಲವೊಂದು ಒಂದೆರಡು ಮೂರು ಮಾಧ್ಯಮಗಳು ಆಮೇಲೆ ಒಂದಷ್ಟು ಜನ ಅಯ್ಯೋ ಸಿಗ್ಲಿಲ್ಲ ಏನೂ ಇಲ್ಲ ಸುಳ್ಳು ಸುಳ್ಳಿರಬಹುದು ಅದು ಸೆಕೆಂಡ್ರಿ ಅದು ಬೇಡ ನಮ್ಗೆ ಬಟ್ ಎಸ್ಐಟಿ ಅದನ್ನ ನೆಗೆಟಿವ್ ಆಗಿ ತಗೊಂಡ್ಲೇ ಇಲ್ಲ ಚಲ ಬಿಡ್ತಾ ಇಲ್ಲ ಚಲ ಬಿಡ್ತಾ ಇಲ್ಲ ಇಲ್ಲ ಆತರ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರಿ ಆತರ ಸ್ಟೇಟ್ಮೆಂಟ್ ಅನ್ನ ಗಮನಿಸಿದ್ರಿ ಆತರ ಸ್ಟೇಟ್ಮೆಂಟ್ ಹೇಳಿಕೆಯನ್ನ ಗಮನಿಸದ್ರಿ ನಿಮಗೆ ಏನಾದ್ರು ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಾದ್ರೆ ಅಭಿಪ್ರಾಯವನ್ನ ಕಮೆಂಟ್ಸ್ ಮುಖಾಂತರ ಹೌದು ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು ಅನಾಮಿಕಾ ಹೇಳೋ ಕಾನ್ಫಿಡೆನ್ಸ್ ಹೇಗಿದೆ ಆತ ಹೇಳ್ತಿರೋದು ಸತ್ಯ ಅನ್ಸುತ್ತಾ ಸುಳ್ಳು ಅನ್ಸುತ್ತಾ ನೀವು ಕಮೆಂಟ್ ಮಾಡಬಹುದು ಒಂದು ಇನ್ನೊಂದು ಕನ್ಯಾಡಿಯಲ್ಲಿ ನಡೀತಾ ಇರುವಂತಹ ಒಂದು ಇವತ್ತು ಕಾರ್ಯಾಚರಣೆ ಕನ್ಯಾಡಿಗೆ ಸಂಬಂಧಪಟ್ಟ ವಿಶಲ್ಸ್ ಗಳು ಇದೆ ಅಂತ ಹೇಳಿದ್ರು ಇದ್ರೆ ಹಾಕಿ ದಯವಿಟ್ಟು ಆಯ್ತಾ ಹದಿನೇಳನೇ ಪಾಯಿಂಟ್ ಹದಿನಾರು ಹದಿಮೂರು ಆಯ್ತು ಹದಿನಾಲ್ಕು ಹದಿನೈದು ಹದಿನಾರು ಕಲ್ಲೇರಿ ಹತ್ರ ಆಯ್ತು ಹದಿನಾರು ಪಾಯಿಂಟ್ ಒನ್ ಹದಿನಾರು ಎ ಹದಿನಾರು ಅನ್ಕೊಂಡೆಲ್ಲ ಮಾಡಿದ್ರು ಇವತ್ತು ಹದಿನೇಳನೇ ಪಾಯಿಂಟ್ ಹದಿನೇಳರೇ ಪಾಯಿಂಟ್ ಇದೆಯಲ್ಲ ಇವತ್ತು ನಿರ್ಣಾಯಕ ಅವ್ರ್ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಹೌದು ಸೊ ನಾವು ನೋಡೋಣ ಏನಾಗುತ್ತೆ ಅಂತ ಹೇಳಿ ವಿಮಾ ಕೊಡ್ತಿರುವಂತ ಕಾನ್ಫಿಡೆನ್ಸ್ ನಿಜ ಆಗುತ್ತಾ ಸುಳ್ಳು ಆಗುತ್ತಾ ಅಂದ್ರೆ ದಿವಿತ್ ನೋಡಿ ಈಗ ಸ್ವಲ್ಪನಾದ್ರೂ ನಾವ್ ಏನಾದ್ರು ಒಂದು ಕೆಲ್ಸಕ್ಕೆ ಕೈ ಹಾಕಿದೀವಿ ಅಲ್ಲೇನೋ ಸ್ವಲ್ಪ ಎಡ್ವಟ್ ಆಗ್ತಾ ಇದೆ ಅಥವಾ ಅಥ್ವಾ ನಮ್ಗೇನೋ ಆಗಬಹುದೇನೋ ಅನ್ನುವಂತ ಅನುಮಾನ ಎಲ್ಲರಿಗೂ ಕೂಡ ಇದ್ದಾರೆ ಬಟ್ ಯಾವುದೇ ಅನುಮಾನ ಇಲ್ಲ ಆತನ ಚಾರ್ಮ್ ಕಡಿಮೆ ಆಗ್ತಾ ಇಲ್ಲ ಇಂಡಿಯಾ ಟುಡೇಲ್ ಕೂತ್ಕೊಂಡು ನಾನು ಎಷ್ಟೋ ಶವಗಳನ್ನಿ ಹರಿಯದ ಹೆಣ್ಣು ಮಕ್ಕಳ ಶವದಿಂದ ಹಿಡಿದು ನಾನು ವಯೋವೃದ್ಧರವರೆಗೂ ಅಂದ್ರೆ ಎಲ್ಲಾ ಹೆಣ್ಣು ಮಕ್ಕಳ ಬಾಡಿಗಳನ್ನ ನಾನು ಹೂತಿಟ್ಟು ಅಲ್ಲಿಗೆ ಏ ಜನದೇ ಏನು ಇಲ್ಲ ಅಂತ ಹೇಳಿದ್ದೆ ಹಂಗಿದೆ ಎಲ್ಲಾ ವಯಸ್ಸಿನ ಹೆಣ್ಣು ಮಕ್ಕಳ ದೇಹವನ್ನು ಕೂಡ ನಾನು ಹೂತಿಟ್ಟು ಅಂತಂದ್ರೆ ಸಮಥಿಂಗ್ ಇಸ್ ದೇರ್ ಅಂತಾನೆ ಅರ್ಥ ನಾವು ಇದನ್ನ ಈಗ ಒಂದು ಕೆಲಸ ಮಾಡಿ ಅನಾಮಿಕಾ ಭೀಮಾ ಕನ್ಯಾಡಿಯಲ್ಲಿ ಕಾರ್ಯಾಚರಣೆ ಆಗ್ತಾ ಇದೆ ಅದರ ಅಪ್ಡೇಟ್ಸ್ ಅನ್ನು ಪ್ರೈಮ್ ಟೈಮ್ ಬುಲೆಟಿನ್ ಅಲ್ಲಿ ನಾವು ನಿಮಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತೀವಿ ಅದಕ್ಕೂ ಮುಂಚಿತವಾಗಿ ಜನರಿಗೆ ಇನ್ನೊಂದ್ಸಲ ಪೂರ್ತಿ ಫಸ್ಟ್ ಇಂದ ಅನಾಮಿಕ ಏನ್ ಮಾತಾಡ್ದ ಆರಂಭದಿಂದ ಕೊನೆಯವರೆಗೂ ಒಂದ್ಸಲ ನೋಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಪೂರ್ತಿ ಕಂಪ್ಲೀಟ್ ಆರಂಭದಿಂದ ಕೊನೆವರೆಗೂ ನೋಡಿ ಮುಕ್ಸಣ ಒಂಬತ್ತು ಗಂಟೆಗೆ ನಾವು ಸಿಗೋಣ ಕನ್ಯಾಡಿ ಗ್ರಾಮದ ಏನಾಗಿದೆ ನಾನು ನಿಮಗೆ ರಾತ್ರಿ ಒಂಬತ್ತು ಗಂಟೆ ತಿಳಿಸ್ಕೊಡ್ತೀನಿ ಏನೇನು ನಡೀತಾ ಏನು ಸಿಕ್ತು ಏನು ಬಿಡ್ತು ಅಂತ ಹೇಳಿ ನೋಡೋಣ ಕೆಲಸ ಮಾಡಿದ್ರಿ ನಿಮ್ಮ ಕಂಪ್ಲೇಂಟ್ ಅಲ್ಲಿ ಏನು ಉಲ್ಲೇಖ ಮಾಡಿದ್ದೀರಾ ಸರ್ ಕಂಪ್ಲೇಂಟ್ ಅಲ್ಲಿ ಡೆಡ್ ಬಾಡಿಗಳನ್ನ ತೆಗಿಬೇಕು ಅಂತ ಹೇಳಿ ಉಲ್ಲೇಖ ಮಾಡಿದ್ದೀನಿ ಈಗ ತೆಗಿತಾ ಇದ್ದೇವೆ ಕೆಲವೊಂದು ಜಾಗ ಎಲ್ಲ ಮಿಸ್ ಮ್ಯಾಚ್ ಆಗಿದೆ ಅಂದ್ರೆ ಎಲ್ಲ ನಾವು ಹಾಕಿದ ಜಾಗದಲ್ಲಿ ಸ್ವಲ್ಪ ರೋಡ್ಗಳೆಲ್ಲ ಆಗಿನ ಇದಕ್ಕೂ ಈಗಿನ ಇದಕ್ಕೂ ವ್ಯತ್ಯಾಸ ಬರ್ತಾ ಉಂಟು ಆಗ ಹಳೆ ರೋಡ್ ಇತ್ತು ನಾವು ಹಾಕಿದ್ವಿ ಗುರುತು ಮಾಡಬಹುದು ಈಗ ರೋಡ್ ಅನ್ನು ಸ್ವತ್ತ ಮಾಡಿ ಸ್ವಲ್ಪ ಜೆ ಸಿಪಿ ಕೆಲಸ ಆಗಿರೋದ್ರಿಂದ ಅದು ಗುರುತ ಮಾಡ್ಲಿಕ್ಕೆ ಆಗ್ಲಿಲ್ಲ ಮತ್ತೆ ಬೇರ ಬೆಳ್ಳಿ ಬೆಟ್ಟದಲ್ಲಿ ಒಂದು ಲೇಡಿಯನ್ನು ಹಾಕಿದ್ವಿ ಕೇರಳ ಲೇಡಿಯನ್ನು ಅಲ್ಲಿ ಹೋಗಿ ನೋಡುವಾಗ ಅಲ್ಲಿ ಸಹ ಮಣ್ಣೆಲ್ಲ ಸ್ವಲ್ಪ ಮಣ್ಣಿನ ಕೆಲಸ ನಡೆದಿದೆ ಅಲ್ಲಿ ಸಹ ಅದು ಆಗ್ಲಿಲ್ಲ ಒಂದು ಇಡೀ ದಿನ ಹುಡುಕಿ ಮತ್ತೆ ಇಲ್ಲಿ ಸ್ಥಾನಘಟ್ಟದಲ್ಲಿ ಒಂದು ಎಪ್ಪತ್ತರಷ್ಟು ಡೆಡ್ ಬಾಡಿಗಳನ್ನ ಹಾಕಿದಿವಿ ನೇತ್ರಾವತಿ ಅಲ್ಲಿ ಅದನ್ನು ಹುಡುಕುವಾಗ ಅಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ ತುಂಬಾ ಮಣ್ಣು ತುಂಬಿಸಿದ್ರಿಂದ ಮಣ್ಣು ತೆಗಿಲಿಕ್ಕೆ ಆಗ್ಲಿಲ್ಲ ಸುಮಾರು ಕೆಲಸ ಮಾಡಿದೀವಿ ಆದ್ರೂ ಅಡಿಯಿಂದ ನೀರು ಬರ್ತಾ ಉಂಟು ಮತ್ತೆ ಏನೋ ಕ್ಯಾಮರಾ ಎಲ್ಲಾ ತಂದು ಹಾಕಿದ್ರು ಟೋನ್ ಕ್ಯಾಮ್ರ ಎಲ್ಲ ಅದ್ರಸ ನೀರು ಕಾಣ್ತದಂತೇಳಿ ಅದು ಮಿಷಿನ್ ಇಂದ ಕಂಡಿಲಿಕ್ಕೆ ಆಗಲಿಲ್ಲ ಮತ್ತೆ ಜೆ ಸಿ ಪಳ್ಳಿ ತೆಗೆಯುವಾಗ ಅಡಿಯಿಂದ ನೀರು ಬರ್ತಾ ಉಂಟು ಮತ್ತೆ ಮಣ್ಣು ಸ್ವಲ್ಪ ಜಾಸ್ತಿ ಎತ್ತರ ಹಾಕಿದ್ರಿಂದ ಅದು ಡೆಡ್ ಗಾಡಿಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಸುಮಾರು ಎರಡ್ ದಿವಸ ನಾವು ನಾವಲ್ಲಿ ಇದು ನೋಡಿದಿವಿ ತೆಗಿಲಿಕ್ಕೆ ನೋಡಿದಿವಿ ಅದೇನು ಸಿಗ್ತಾ ಇಲ್ಲ ಅದ ನಂತರ ಸುಮಾರು ಪ್ರಯತ್ನ ಪಟ್ಟಿವೆ ಅಲ್ಲಿಂದ ಮತ್ತೊಂದು ಕಡೆ ಬಾಬುಲಿ ಬೆಟ್ಟದಲ್ಲಿ ಇನ್ನೊಂದು ಕಡೆ ಇದೆ ಅದನ್ನು ಸರಿ ಹೋಗಿ ನೋಡ್ಬೇಕು ಅದು ಏನಾದ್ರೂ ಆಗಿದ ಏನಂತ ಗೊತ್ತಿಲ್ಲ ಒಂದರಿಂದ ಐದು ಜಾಗ ಇನ್ನು ಬಾಕಿ ಇದೆ ಅದನ್ನೆಲ್ಲ ತೆಗಿಬೇಕು ತೆಗಿದ್ರೆ ಗೊತ್ತಾಗ್ತದೆ ಇವಾಗ ನೀವು ಇಪ್ಪತ್ತು ವರ್ಷ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾಗ ನಿಮಗೆ ಯಾರು ಸಂದೇಶ ಕೊಡ್ತಾ ಇದ್ರು ಈ ತರ ಒಂದು ನೀವು ಹೆಣವನ್ನ ಆ ಗುದ್ದಾಕ್ಬೇಕು ಈ ತರ ಮೃತದೇಹವನ್ನ ಇಲ್ಲಿ ಬಚ್ಚಿಡ್ಬೇಕು ಅಂತ ಯಾವ್ಯಾವ ಜಾಗ ಇದೆಲ್ಲ ಅವ್ರು ಹೇಳದಂಗೆ ಹೆಣ ಹೂತಾಕೋ ಜಾಗನ ಇಲ್ಲ ಅರಣ್ಯ ಪ್ರದೇಶ ನಾವು ಹೆಣ ಊತಾಕೋ ಜಾಗ ಅಂತ ಏನಿಲ್ಲ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ನಾವೆಲ್ಲ ಊತಾಕ್ತಾ ಎಲ್ಲಿ ಬಾಡಿ ಸಿಗ್ತದ ಅಲ್ಲೆಲ್ಲೇ ತೆಗೆದು ಮಣ್ಣು ಮಾಡ್ತಾ ಇದ್ವಿ ಮತ್ತೆ ಅಲ್ಲಿ ಮಣ್ಣು ಮಾಡಬೇಕಾದ್ರೆ ನನ್ನ ಅಣ್ಣ ಮತ್ತೆ ನನ್ನ ಬಾಬಾ ನಾನು ಮತ್ತೊಬ್ಬ ರಾಜು ಅಂತಿದ್ದ ಅವರೆಲ್ಲ ಸೇರಿ ಮಣ್ಣು ಮಾಡ್ತಾ ಇದ್ವಿ ಓಕೆ ಇವತ್ ರಾತ್ರಿ ನಾನು ಮತ್ತೆ ಚಂದ್ರಕಲಾ ಇಬ್ರು ಕೂಡ ರಾತ್ರಿ ಒಂಬತ್ತು ಗಂಟೆಗೆ ಸಿಗ್ತೀವಿ ಸವಿವರವಾಗಿ ನಿಮ್ಗೆ ಇವತ್ತು ಏನಾಯ್ತು ಪ್ರಮುಖವಾಗಿ ಧರ್ಮಸ್ಥಳ ಸುದ್ದಿ ಜೊತೆಗೆ ದರ್ಶನ್ ಸುದ್ದಿ ಏನೆಲ್ಲ ಆಯ್ತು ಎಲ್ಲವನ್ನು ಕೂಡ ಇವತ್ತು ಹೇಳ್ತೀವಿ ನಿಮ್ಗೆ ಅಲ್ಲಿವರೆಗೂ ನೋಡ್ತಾ ಇರಿ ರೆಬಲ್ ಟಿವಿ ಇದು ಸಾಮಾಜಿಕ ನ್ಯಾಯಕ್ಕಾಗಿ